ನಮಸ್ಕಾರ ವೀಕ್ಷಕರೇ, ನವರಾತ್ರಿ ನವದುರ್ಗೆಯರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆಯ ಆರಾಧನೆ. ಸ್ಕಂದ ಮಾತೆಯನ್ನ ಈ ದಿನ ನಾವು ಹೇಗೆ ಪೂಜೆ ಮಾಡಬೇಕು, ಯಾವ ನೈವೇದ್ಯವನ್ನ ಸ್ಕಂದ ಮಾತೆಗೆ ನೀಡಬೇಕು, ಹಾಗೆ ಇವತ್ತು ಯಾವ ಬಣ್ಣವನ್ನ ಧರಿಸಿಕೊಂಡು ನಾವು ಪೂಜೆಯನ್ನ ಮಾಡಿದ್ರೆ ಶುಭ, ಹಾಗೆ ಈ ಸ್ಕಂದ ಮಾತೆಯ ಹಿನ್ನೆಲೆ ಏನು, ಉಗಮ ಯಾಕಾಯ್ತು, ಇವೆಲ್ಲವನ್ನ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಆನಂದ ಸಿದ್ಧಿಪೀಠಂನ ಸಿಇಒ ಆಗಿರುವಂತಹ ಹಾಗೂ ಡಾಕ್ಟರ್ ಮಹರ್ಷಿ ಆನಂದ ಗುರೂಜಿಯವರ ಪುತ್ರರಾಗಿರುವಂತಹ ಶ್ರೀನಿವಾಸ ಶರ್ಮಾ ಗುರುಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಅಮ್ಮ ನಮಸ್ತೆ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ ಗುರುಗಳೇ. ಗುರುಗಳೇ, ಇವತ್ತು ನವರಾತ್ರಿಯ ಐದನೇ ದಿನ, ಸ್ಕಂದ ಮಾತೆಯನ್ನ ಪೂಜಿಸುವಂತಹ ದಿನ.
ಹ್ಮ್ ಹ್ಮ್
ನವರಾತ್ರಿಯಲ್ಲಿ ಒಂಬತ್ತು ಅವತಾರಗಳು ದೇವಿ ಅವತಾರಗಳು.
ಹೌದು.
ಆದ್ರೆ ಇವತ್ತು ಸ್ಕಂದ ಮಾತೆ ಜೊತೆ ಷಣ್ಮುಗನೂ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ನವರಾತ್ರಿಗೂ ಷಣ್ಮುಗನಿಗೂ ಏನು ಸಂಬಂಧ ಇದೆ, ಸ್ಕಂದ ಮಾತೆಯ ಉಗಮ ಯಾಕಾಗಿದೆ ನವರಾತ್ರಿಯಲ್ಲಿ ತಿಳಿಸ್ಕೊಡಿ.
ಹೌದು, ಖಂಡಿತ. ಸರ್ವಸ್ವರೂಪಿ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯಭ್ರಸ್ಥಾಹಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಓಂ ದುಂ ದುರ್ಗಾಯೇ ನಮಃ. ಜಗತ ಪಿತರಂ ವಂದೇ ಪಾರ್ವತಿ ಪರಮೇಶ್ವರಂ. ಪ್ರತಿನಿತ್ಯದ ಕಾರ್ಯಕ್ರಮದಂತೆ ನಮ್ಮ ತಂದೆಯವರಾಗಿರ್ತಕ್ಕಂಥ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿರವರ ಪಾದವಂದನೆಗೆ ನಮಸ್ಕರಿಸ್ತಾ, ನಮ್ಮ ಮಾತೃಶ್ರೀಯವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ, ನಮ್ಮ ಅಜ್ಜಿ ತಾತರವರನ್ನು ಕೂಡ ಸ್ಮರಿಸ್ತಾ, ನವರಾತ್ರಿಯ ಐದನೇ ದಿನ ದೇವಿ ಸ್ಕಂದಮಾತಾ ದೇವಿಯ ಸಂಪೂರ್ಣ ಕೃಪಾಶೀರ್ವಾದ ನಮ್ಮ ಸಮಸ್ತ ವೀಕ್ಷಕ ಪ್ರಭುಗಳಿಗೆ ಸದಾಕಾಲ ಇರಲಿ ಅಂತ ನಾನು ಕೂಡ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ತಾಯಿಯವರು ಕೇಳಿದ್ರು, ಗುರುಗಳೇ ನವರಾತ್ರಿ ಆಯ್ತು, ಸಂತೋಷ, ನವದುರ್ಗೆಯರಿರ್ಬೇಕು ಹೌದು, ಆದ್ರೆ ಇಲ್ಲಿ ಷಣ್ಮುಗ ಯಾಕೆ ಬಂದ? ತಾಯಿಗೆ ಸ್ಕಂದಮಾತ ಎಂಬತಕ್ಕಂಥ ಒಂದು ಹೆಸರು ಹಿಂದೆ ಇರತಕ್ಕಂಥ ಒಂದು ರಹಸ್ಯ ಏನು? ಷಣ್ಮುಗ ತಾಯಿಯ ಒಂದು ತೊಡೆಯ ಮೇಲೆ ಕೂತ್ಕೊಂಡಿರ್ತಕ್ಕಂಥದನ್ನ ನಾವು ಆ ಚಿತ್ರಣದಲ್ಲಿ ಗಮನಿಸ್ತಾ ಇದ್ದೇವೆ. ಇದರ ಹಿನ್ನೆಲೆ ಏನು? ಯಾತಕ್ಕೋಸ್ಕರ ಈ ರೀತಿ ಆಯ್ತು? ಷಣ್ಮುಗ ಇಲ್ಲಿ ಯಾತಕ್ಕೋಸ್ಕರ ಬಂದ ಅನ್ನೋದ್ರ ಬಗ್ಗೆ ಒಂದು ವಿಚಾರವನ್ನ ನನ್ನ ಮುಂದೆ ಇಟ್ರು.
ಓಕೆ, ಹೌದು ಗುರುಗಳೇ,
ಹೌದು ಅಮ್ಮ, ಇಲ್ಲಿ ಷಣ್ಮುಗ ಯಾತಕ್ಕೋಸ್ಕರ ಬಂದ ಅಂತ ನಾನು ತಿಳಿಸೋದಕ್ಕಿಂತ ಮುಂಚೆ ಒಂದು ವಿಚಾರ ಹೇಳ್ತೀನಿ. ನಾನೀಗಾಗಲೇ ಪ್ರತಿದಿನದ ನವರಾತ್ರಿ ಹಬ್ಬದ ಒಂದು ವಿಚಾರವನ್ನ ತಿಳಿಸ್ತಾ ಬಂದಿದ್ದೀನಲ್ವಾ, ಹಾಗಾಗಿ ಒಂದು ಹೆಣ್ಣು ಮಗುವಿನ ಒಂದು ವಿಚಾರವನ್ನ ನಾನಿದಕ್ಕೆ ಜೋಡಣೆ ಮಾಡಿ ತಿಳಿಸ್ತಾ ಬಂದಿದ್ದೀನಿ.
ಹೌದು.
ಮೊದಲನೇದಾಗಿ ಹೆಣ್ಣು ಮಗುವಿನ ಜನನ ಆಯ್ತು. ಎರಡನೇದಾಗಿ ವಿಶೇಷವಾಗಿ ತಾಯಿ ಒಂದು ತಪಸ್ಸನ್ನ ಮಾಡಿದ್ಲು. ಮೂರನೇದಾಗಿ ಬಹಳ ವಿಶೇಷವಾಗಿ ದೇವಿ ಆ ಶಿವನನ್ನ ಮದುವೆ ಆಗ್ತಕ್ಕಂಥದ್ದಾಗತ್ತೆ. ಎಲ್ಲವೂ ಕೂಡ ಆಯ್ತು. ಇನ್ನ ತಾಯಿ ವಿಶೇಷವಾಗಿರ್ತಕ್ಕಂಥ ಕೈಂಕರ್ಯಗಳಲ್ಲಿ ಮುಂದಾಗ್ತಾ ಹೋಗ್ತಾಳೆ. ಅರ್ಧನಾರೀಶ್ವರನಾಗಿ ತಾಯಿ ವಿಶೇಷವಾಗಿರ್ತಕ್ಕಂಥ ಒಂದು ರೂಪವನ್ನ ತಾಳ್ತಕ್ಕಂಥದ್ದಿರುತ್ತೆ.
ಹ್ಮ್
ಇದೆಲ್ಲದರ ಸಮಯದಲ್ಲಿ ತಾಯಿ ಕೂಷ್ಮಾಂಡನೂ ಆಗೋಯ್ತು. ದೇವಿ ಇಡೀ ಸೃಷ್ಟಿಗೆ ತಾಯಿ ಆದ್ಲು. ಆದ್ರೆ ಆಕೆಗೊಂದು ಜನನ ಬೇಕೇ ಬೇಕಲ್ವಾ?
ಹೌದು.
ಒಂದು ಸ್ತ್ರೀಗೆ ಅದೇ ಸೌಭಾಗ್ಯ.
ಹ್ಮ್
ಹಾಗಾಗಿ ಇದಕ್ಕೂ ನವರಾತ್ರಿಗೂ ಏನ್ ಸಂಬಂಧ ಅಂತ ಕೇಳೋದಾದ್ರೆ ಇಲ್ಲೇನಾಗತ್ತೆ, ಸ್ಕಂದ ಮಾತಾ, ಸ್ಕಂದ ಮಾತಾ ಅಂತಂದ್ರೆ ಷಣ್ಮುಗನ ತಾಯಿ.
ಹೌದು, ಷಣ್ಮುಗನ ತಾಯಿ. ಹೌದು,
ಈ ಒಂದು ಹಂತಕ್ಕೆ ಬರೋದಾದ್ರೆ ದೇವಿ ಒಂದು ವಿಶೇಷವಾಗಿರ್ತಕ್ಕಂಥ ಮಗುವಿಗೆ ತಾಯಿ ಆದ್ಲು, ಜನನ ಆಯ್ತು.
ಓಕೆ ಓಕೆ
ಪ್ರಕೃತಿ ದತ್ತವಾಗಿ ತಾಯಿ ತಾಯಿ ಆದ್ಲು.
ಹ್ಮ್
ಹಾಗಾಗಿ ಇಲ್ಲಿ ಷಣ್ಮುಗನ ಒಂದು ಜನನಕ್ಕೋಸ್ಕರ ನಾವು ನವರಾತ್ರಿ ಹಬ್ಬದ ಹಿನ್ನೆಲೆಯನ್ನ ನೋಡೋದಾಗತ್ತಾ, ಇಲ್ಲ ಇದಕ್ಕೂ ಏನಾದ್ರೂ ಒಂದು ಪೌರಾಣಿಕ ಹಿನ್ನೆಲೆ ಇದೆ ಅಂತ.